Guys, welcome back to my channel. So guys, ಕೊನೆಗೂ ಕೂಡ ಈ ವಾರದ ಟಾಸ್ಕ್ಗಳು ಶುರುವಾಯಿತು. ಸೊ ನೀವು ಆಲ್ರೆಡಿ ಪ್ರೋಮೋ ನೋಡಿರ್ತಾ ಅನ್ಕೋತೀನಿ. ಸೊ ಪ್ರೋಮೋದಲ್ಲಿ ನಮಗೆ ತೋರಿಸಿರೋ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಗೆ ಬಂದು ಒಂದು ಬಿಗ್ ಬಾಸ್ ರೆಸಾರ್ಟ್ ಆಗಿ ಕನ್ವರ್ಟ್ ಆಗಿದೆ. ಸೊ ರೆಸಾರ್ಟ್ ಒಂದು ಎಲ್ಲರೂ ಕೂಡ ಗೊತ್ತಿರುತ್ತೆ, ಅದು ಕೂಡ ಒಂಥರ ಹೋಟೆಲ್ ಥರನೇ. ಸೊ ಅಲ್ಲಿ ತಿನ್ನೋಕ್ಕಾಯ್ತು, ಮಲ್ಕೊಳ್ಳೋಕ್ಕಾಯ್ತು, ಯಾವುದಕ್ಕೂ ಕೂಡ ಸಮಸ್ಯೆ ಇರೋದಿಲ್ಲ. ಪ್ರತಿಯೊಂದು ಕೂಡ ಅಂದರೆ ಇವಾಗ ಕಸ್ಟಮರ್ಸ್ಗೆ ಯಾವ ರೀತಿ ಬೇಕೋ ಆ ಆ ರೀತಿಯಾಗಿ ಬಂದು ಅವ್ರಿಗೆ ಅರೇಂಜ್ಮೆಂಟ್ ಮಾಡಿರ್ತಾರೆ. ಸೊ ನೋಡ್ತೀವಿ ಫೋಟೋ ಕೂಡ ಬಾರ್ ಇರುತ್ತೆ, ಅದನ್ನು ಹೋಟೆಲ್ ಇರುತ್ತೆ, ಅವ್ರಿಗೆ ಏನು ತಿನ್ಬೇಕನ್ಸುತ್ತೆ ಎಲ್ಲ ತಿನ್ನಕ್ಕೆ ಅಂದ್ಬಿಟ್ಟು. ಅದಾದ್ಮೇಲೆ ಸ್ವಿಮ್ಮಿಂಗ್ ಪೂಲ್ ಇರುತ್ತೆ, ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲಿ ಬಿಸಿಲು ಕಾಸ್ಕೊಳಕ್ಕೆ ಅಂದ್ಬಿಟ್ಟು ಅಲ್ಲಿ ಮಲ್ಕೊಳಕ್ಕೆ ಕೂತ್ಕೊಳ್ಳೋಕೆಲ್ಲ ಚೇರ್ಸ್ಗಳಿರುತ್ತೆ. ಮತ್ತು ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಆಟಗಳನ್ನ ಆಡಲಿ ಅಂದ್ಬಿಟ್ಟು ಅಲ್ಲಿ ಚೆಂಡುಗಳನ್ನ ಇಟ್ಟಿರ್ತಾರೆ. ಮತ್ತು ಒಂದು ಟಬ್ನ ಕೂಡ ಇಟ್ಟಿರ್ತಾರೆ, ಅದ್ರ ಮೇಲ್ಗಡೆ ತೇಲಿ ಅಂತ ಅಂದ್ಬಿಟ್ಟು. ಸೊ ಪ್ರತಿಯೊಂದು ಕೂಡ ಇರುತ್ತೆ, ಪ್ರತಿಯೊಂದು ಆಟಗಳು ಕೂಡ ಇರುತ್ತೆ ಅಲ್ಲಿ. ಸೊ ನೀವು ಪ್ರತಿಯೊಂದು ಫೋಟೋ ಕೂಡ ನೋಡ್ತಾ ಇರ್ಬೋದು. ಮೂರು ಫೋಟೋ ಹಾಕ್ತೇನಂತೆ ಯಾವ ರೀತಿ ಬಿಗ್ ಬಾಸ್ದು ಅಂದರೆ ಒಂದು ರೆಸಾರ್ಟ್ ಇದೆ ಅಂದ್ಬಿಟ್ಟು. ಸೊ ಮೊದಲನೇ ಫೋಟೋ ಇದು. ಸೊ ಇದಾದಮೇಲೆ ಸೆಕೆಂಡ್ ಫೋಟೋದಲ್ಲಿ ನೋಡಿದ್ರೆ ಬಾರ್ ಎಲ್ಲನೂ ಕೂಡ ಕ್ಲಿಯರಾಗಿ ಕಾಣಿಸ್ತಿದೆ. ಅದಾದಮೇಲೆ ಥರ್ಡಲ್ಲಿ ಬಂದು ಮನೆ ಒಳಗಡೆ ಇರುವಂಥ ಅಂದರೆ ಒಂದು ಹೋಟೆಲ್, ಅಂದರೆ ತಿನ್ನೋಕ್ಕೆಲ್ಲನೂ ಕೂಡ ಇಲ್ಲೇ ಕುಕ್ ಮಾಡ್ತಾ ಇರ್ತಾರೆ. ಇದೊಂದು ಅಡುಗೆ ಮನೆ ಅಂತ ಅನ್ಕೋಬೋದು. ಸೊ ಗೈಸ್, ಎಲ್ಲನೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಮತ್ತು ಈ ವಾರ ಆಗಿರುವಂಥ ಟಾಸ್ಕ್ಗಳಲ್ಲಿ ಎರಡು ತಂಡಗಳಾಗಿದೆ. ಅದರಲ್ಲೂ ಮೊದಲನೇ ತಂಡದ ಒಂದು ಕ್ಯಾಪ್ಟನ್ ಬಂದು ಮೋಕ್ಷಿತ್ ಅವರು, ಸೆಕೆಂಡ್ ಬಂದು ನಮ್ಮ ಉಗ್ರಂ ಮಂಜು ಅವರು. ಸೊ ಆಗಿರೋಂಥ ಎರಡು ತಂಡಗಳು ಯಾವುದ್ಯಾವುದು ಮತ್ತು ಯಾವ ತಂಡದಲ್ಲಿ ಯಾವ ಯಾವ ಅಂದರೆ ಯಾವ್ಯಾವ ಆಟಗಾರರು ಇದ್ದಾರೆ ಎಲ್ಲರೂ ಕೂಡ ಕ್ಲಿಯರಾಗಿ ಮಾತಾಡೋಣ. ಸೊ ಗೈಸ್, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಆ ಗೈಸ್, ಅದಾದಮೇಲೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಹಾಕಿದ್ದೇನೆ ಅಂತ ನಾನು. ಸೊ ಇನ್ನೂ ಕೂಡ ಯಾರು ಜಾಯ್ನ್ ಆಗಿಲ್ಲ ಗ್ರೂಪ್ ಕೂಡ ಜಾಯ್ನ್ ಹಾಕೊಳ್ಳಿ, ಯಾಕಂದರೆ ಪ್ರತಿಯೊಂದು ಅಪ್ಡೇಟ್ ಕೂಡ ಮೊದಲು ಟೆಲಿಗ್ರಾಮ್ ಗ್ರೂಪಲ್ಲೇ ಬರುತ್ತೆ. ಸೊ ಅದಾದಮೇಲೆ ಯೂಟ್ಯೂಬಲ್ಲಿ ಬರೋದು. ಓಕೆ ಗೈಸ್, ಈ ವಾರದ ತಂಡಗಳು ಅಂತ ಬಂದಾಗ ಟೋಟಲ್ ಟೋಟಲ್ ಬಂದು ಎಷ್ಟಪ್ಪ ಎರಡು ತಂಡಗಳನ್ನ ಮಾಡಿದ್ದಾರೆ. ಮೊದಲನೇ ತಂಡ ಒಂದು ಅಂದರೆ ಒಂದು ರೆಸಾರ್ಟ್ನ ಮಾಲೀಕರ ತಂಡ, ಅಂದರೆ ಆ ಒಂದು ರೆಸಾರ್ಟ್ನ ಯಾರು ಮೇಂಟೈನ್ ಮಾಡ್ತಾ ಇರ್ತಾರಲ್ಲ ಇವಾಗ, ಸೊ ಅವರ ತಂಡ. ಆ ತಂಡದ ಕ್ಯಾಪ್ಟನ್ ಬಂದು ಮೋಕ್ಷಿತ್ ಅವರು. ಎಸ್, ನಿಮ್ಗೆ ಗೊತ್ತಿದೆ ಅಂದರೆ ಮೋಕ್ಷಿತ್ ಅವ್ರು ಬಂದು ಏನು ಗೊತ್ತಾ, ಒಂದು ತಂಡದ ನಾಯಕಿಗೆ ನಾನು ತುಂಬ ದಿನ ಆಗಿತ್ತು ಅವ್ರನ್ನ ನೋಡ್ಬಿಟ್ಟು, ಅಂದರೆ ನೆನಪೇ ಇಲ್ಲ ನನಗೆ ಯಾವ ತಂಡದ ನಾಯಕಿಗೆ ಅವ್ರು ಆಟ ಆಡಿದ್ರು ಅಂತ. ಯಾವಾಗ ಅಂದರೆ ಯಾವಾಗಲೂ ಕೂಡ ಏನು ಗೊತ್ತಾ, ಒಂದು ರೀತಿ ಸ್ಪರ್ಧೆಯಾಗಿ ಆಟ ಆಡ್ತಾಯಿದ್ರು. ಸೊ ಈ ವಾರ ಅವ್ರನ್ನವರು ನಾಯಕಿಗೆ ಪ್ರೂವ್ ಮಾಡ್ಕೊಳ್ಳೋಕೆ ಒಂದು ಒಳ್ಳೆ ಅವಕಾಶ ಅದು. ಸೊ ತುಂಬ ಜನಗಳು ಮೋಕ್ಷಿತ್ ಅವ್ರ ಫ್ಯಾನ್ಸ್ ಇರ್ತೀರಾ. ಸೊ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ರೀತಿ ಮೋಕ್ಷಿತ್ ಅವರು ಈ ಆಟ ಅಂದರೆ ಈ ವಾರ ಅವರ ಒಂದು ಆಟ ಆಡಬೇಕು ಅಂತ. ಪ್ಲಸ್ ಅದೇ ರೀತಿಗೆ ಅಂದರೆ ನಿಮ್ಮೊಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಅವರು ಈ ಒಂದು ಸೀಸನಲ್ಲಿ ಫಸ್ಟ್ ಡೇಯಿಂದ ಕೂಡ ಆಟ ನೋಡ್ಕೊಂಡು ಬಂದಿದ್ರ ಅಂತಂದರೆ, ಸೊ ಡೆಫಿನೆಟ್ಲಿ ಯಾರಾದರೂ ಒಬ್ಬರು ಫೇವ್ರೇಟ್ ಆಗಿರ್ತಾರೆ ನಿಮಗೆ. ತ್ರಿವಿಕ್ರಮ್ ಆಯಿತು, ಮೋಕ್ಷಿತ್ ಆಯಿತು, ಹನುಮಂತ, ರಜತ್, ಉಗ್ರಂ ಯಾರಾದರೂ ಇರ್ತಾರೆ. ಅವರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡೋಣ ಯಾರಿಗೆ ಜಾಸ್ತಿ ಜನ ಫ್ಯಾನ್ಸ್ ಇದ್ದಾರೆ ಅಂದ್ಬಿಟ್ಟು. ಓಕೆ, ಆ ಒಂದು ರೆಸಾರ್ಟ್ನ ಮಾಲೀಕರು ಅಂತ ಬಂದಾಗ ಅಥವಾ ರೆಸಾರ್ಟ್ನ ಮೇಂಟೈನ್ ಮಾಡೋರು ತಂಡ ಅಂತ ಬಂದಾಗ ಮೊದಲನೇದಾಗಿ ಮೋಕ್ಷಿತ್ ಅವರು ಕ್ಯಾಪ್ಟನ್ ಇರ್ತಾರೆ. ಅವರೇ ಬಂದು ಬಿಗ್ ಬಾಸ್ನ ಅಂದರೆ ಅವರು ಬಂದು ಬಿಗ್ ಬಾಸ್ ರೆಸಾರ್ಟ್ನ ಒಂದು ಮ್ಯಾನೇಜರ್ ಆಗಿರ್ತಾರೆ. ಸೊ ಅವ್ರ ಅಂಡರಲ್ಲಿ ಟೋಟಲ್ ಆಗಿ ಎಷ್ಟಪ್ಪ ಇನ್ನೊಂದು ನಾಲ್ಕು ಜನಗಳು ಇರ್ತಾರೆ. ಯಾರ್ಯಾರು ಅಂದರೆ ತ್ರಿವಿಕ್ರಮ್ ಆಯಿತು, ಭವ್ಯಗೌಡ ಆಯಿತು, ಧನರಾಜ್ ಮತ್ತು ರಜತ್ ಅವರು. ಇಲ್ಲಿ ತುಂಬ ಜನ ಹೇಳ್ಬೋದು ಏನಪ್ಪ ತ್ರಿವ್ಯ ಮತ್ತು ತ್ರಿಮೋಕ್ಷಿ ಅಂದರೆ ಆ ಒಂದು ಮೂರು ಜನ ಕೂಡ ಒಂದೇ ತಂಡದಲ್ಲಿದ್ದಾರೆ ಅಂತ. ತ್ರಿವ್ಯ ಅಂತಂದರೆ ತ್ರಿವಿಕ್ರಮ್ ಮತ್ತು ಭವ್ಯ ಆಯಿತು, ತ್ರಿಮೋಕ್ಷಿ ಅಂದರೆ ತ್ರಿ ತ್ರಿವಿಕ್ರಮ್ ಮತ್ತು ಮೋಕ್ಷಿತ್ ಅವರಾಯಿತು. ಸೊ ತುಂಬ ಚೆನ್ನಾಗಿರುತ್ತೆ, ಮೂರು ಜನ ಕೂಡ ಒಂದೇ ತಂಡದಲ್ಲಿ ಫಸ್ಟ್ ಟೈಮ್ ಆಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಯಾಕಂದರೆ ಭವ್ಯ ಮತ್ತು ಮೋಕ್ಷಿತ್ ಅವರು ಇಬ್ಬರು ಕೂಡ ಯಾವಾಗಲೂ ಕೂಡ ಅಪೋಸಿಟ್ ತಂಡದಲ್ಲಿ ಆಡ್ತಾ ಇದ್ದಿದ್ದು. ಸೊ ಈ ಈ ತಂಡ ಮಾತ್ರ ಸಖತ್ತಾಗಿದೆ. ಮೋಕ್ಷಿತ, ತ್ರಿವಿಕ್ರಮ್, ಧನರಾಜ್, ಭವ್ಯ ಕೂಡ ಮತ್ತು ರಜತ್ ಅವರು. ರಜತ್ ಅಂತೂ ಅವರ ಟೈಮಿಂಗ್ ಯಾವ ರೀತಿ ಮಾತಾಡ್ತಾರೆ, ತಮಾಷೆ ಮಾಡ್ತಾರೆ ಅವ್ರಿಗೆ ಅಂದರೆ ನಿಜವಾಗ್ಲೂ ನನಗೆ ಯಾರು ತುಂಬ ಇಷ್ಟ ಅಂತಂದರೆ ರಜತ್ ಅಂತ ಅಂದರೆ ತಕ್ಕ ಮಟ್ಟಿಗೆ ರಜತ್ ಸಖತ್ ಇಷ್ಟ ಆಗಿದ್ದಾರೆ ನನಗೆ.
ಅದಾದಮೇಲೆ ಬಂದಿರುವಂಥ ಕಸ್ಟಮರ್ಸು ಅಂದರೆ ಹೋಟೆಲ್ ಅಥವಾ ರೆಸಾರ್ಟ್ ಅಥವಾ ಲಾಡ್ಜ್ ಇದೆ ಅಂತಂದರೆ, ಸೊ ಅಂದರೆ ಏನು ಗೊತ್ತಾ, ಒಂದು ತಂಡ ಬಂದು ಆ ಒಂದು ಹೋಟೆಲ್ನ ನಡೆಸೋರ ತಂಡ ಆಗಿರುತ್ತೆ. ಸೊ ಇನ್ನೂ ಒಂದು ತಂಡ ಬಂದು ಅಂದರೆ ಬರುವಂಥ ಕಸ್ಟಮರ್ಸ್ ಅಂದರೆ ಗಿರಾಕಿಗಳು ಅಂತ ಹೇಳ್ಬೋದು ನೀವು ಕನ್ನಡದಲ್ಲಿ. ಸೊ ಅದರಲ್ಲಿ ಅದರ ಒಂದು ಕ್ಯಾಪ್ಟನ್ ಆಗಿ ಉಗ್ರ ಮಂಜು ಅವರು ಇದ್ದಾರೆ. ಅದಕ್ಕೇನೆ ಪ್ರೋಮೋದಲ್ಲಿ ನೋಡಿದ್ರೆ ಅವ್ರೇನು ಗೊತ್ತಾ, ಸಿಕ್ಕಾಪಟ್ಟೆ ಮಾತಾಡ್ತಾ ಇರ್ತಾರೆ, ಅಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳನ್ನ ಆ ಒಂದು ಕೊಡ್ತಾ ಇರ್ತಾರೆ ಅವರು. ಸೊ ಉಗ್ರ ಮಂಜು ಅವರು ಮೊದಲನೇದಾಗಿ ಕ್ಯಾಪ್ಟನ್ ಇರ್ತಾರೆ ಎರಡನೇ ತಂಡದ್ದು. ಅವ್ರ ತಂಡದಲ್ಲಿ ಚೈತ್ರ ಕುಂದಾಪುರ ಅವರು, ಐಶ್ವರ್ಯ ಅವರು, ಹನುಮಂತ ಮತ್ತು ಗೌತಮಿ. ಲಿಸ್ಟ್ ಕ್ಲಿಯರ್ ನೋಡ್ತಾ ಇರ್ಬೋದು. ಮಂಜು ಅವರು ಕ್ಯಾಪ್ಟನ್ ಇರ್ತಾರೆ, ಚೈತ್ರ, ಐಶ್ವರ್ಯ, ಹನುಮಂತ ಮತ್ತು ಗೌತಮಿ ಅವರು. ಸೊ ಗೈಸ್, ಇದರಲ್ಲಿ ಅಂದರೆ ಈ ಒಂದು ಎರಡು ತಂಡದಲ್ಲಿ ನಿಮ್ಗೆ ಯಾವ ತಂಡ ತುಂಬ ಇಷ್ಟ ಆಯಿತು? ಸೊ ಮೊದಲನೇದಾಗಿ ರೆಸಾರ್ಟ್ನ ಮಾಲೀಕರ ತಂಡ, ಅದರ ತ ಅಂದರೆ ಈ ತಂಡ ಬಂದು ಮೊದಲನೇ ತಂಡ ಅಂತ ಅಂದ್ಕೊಳ್ಳಿ ನೀವು. ಸೊ ಮೋಕ್ಷಿತ್ ಅವರು ಕ್ಯಾಪ್ಟನ್ ಇರ್ತಾರೆ. ಅಂತಂದ್ರೆ ಎರಡನೇ ತಂಡ ಬಂದು ಉಗ್ರ ಮಂಜು ಅವರ ತಂಡ, ಇವರು ಬಂದು ಕಸ್ಟಮರ್ಸ್ನ ತಂಡ. ಸೊ ಇದು ಆದಮೇಲೆ ನಿಮಗೆಲ್ಲ ಗೊತ್ತಾಯ್ತು ಅನಿಸುತ್ತೆ, ಅಂದರೆ ಆ ಒಂದು ಸೆಟಪ್ ಯಾವ ರೀತಿ ಇರುತ್ತೆ, ಏನೇನು ಇರುತ್ತೆ ಬಿಗ್ ಬಾಸ್ ಮನೇಲಿ, ಮತ್ತು ಅಂತ ಮತ್ತು ಅದು ಅದೇ ರೀತಿ ಇರೋ ಅದೇ ರೀತಿ ಇರುವಂಥ ಎರಡು ತಂಡಗಳು ಯಾವುದು ಗೊತ್ತಾಯ್ತು ಅನ್ಸುತ್ತೆ. ಸೊ ಇದಾದಮೇಲೆ ರಿಯಲ್ ಆಗಿ ಪ್ರೊಮೋ ಸ್ಟಾರ್ಟ್ ಆಗುತ್ತೆ. ಸೊ ಮೊದಲನೇದಾಗಿ ನಿಮ್ಗೆ ಗೊತ್ತಿದ್ರೆ ಚೈತ್ರ ಮತ್ತು ರಜತ್ ಅವರು, ಅವರಿಬ್ಬರ ಮಧ್ಯೆ ಫಸ್ಟ್ ಅಂದರೆ ಅವರಿಬ್ಬರ ಮಧ್ಯೆ ಚ ಯಾರು ನಮ್ಮ ರಜತ್ ಅವ್ರು ಬಂದೋಗಿಂದನೂ ಕೂಡ ಜಗಳ ಇದೆ ಅವರಿಬ್ಬರ ಮಧ್ಯೆ. ಸೊ ಅದ್ರೇನು ಗೊತ್ತಾ, ಟಾಸ್ಕ್ ಇಲ್ಲದೆ ಇರುವಂಥ ಟೈಮಲ್ಲೂ ಕೂಡ ಜಗಳ ಇದೆ. ಬಟ್ ಇವಾಗ ಟಾಸ್ಕಲ್ಲಿ ನಮ್ಮ ಚೈತ್ರ ಅವರು ಅವ್ರಿಗೆ ಬೇಕು ಬೇಕು ಅಂತಲೇ ಕೆಲಸಗಳನ್ನ ಹೇಳ್ತಾರೆ. ಮೊದಲನೇದಾಗಿ ನೋಡಿದ್ರೆ ಒಂದು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡ್ಬಿಟ್ಟು ಒಂದು ಲೈಮ್ ಸೋಡಾ ಅಂದರೆ ಒಂದು ನಿಂಬೆ ಹಣ್ಣಿನ ರಸ ಅಂತ ಅನ್ಕೊಬೋದು ನೀವು. ನೀರು ಮತ್ತು ನಿಂಬೆ ಹಣ್ಣೆಲ್ಲ ಮಿಕ್ಸ್ ಕುಡಿತಾರಲ್ಲಪ್ಪ, ಹೊಟ್ಟೆ ಏನಾದ್ರು ಕೆಟ್ಟೋಗಿದೆ ಅಂತಂದರೆ ಅದಕ್ಕೆ ಒಂದು ಲೈಮ್ ಸೋಡಾನೇ ಅಂತ ಕರೆಯೋದು. ಸೊ ಅದನ್ನ ಒಂದು ಟೇಬಲ್ ಮೇಲೆ ಚೆಲ್ಬಿಟ್ಟು ಅದನ್ನ ಕ್ಲೀನ್ ಮಾಡೋಕೆ ಹೇಳ್ತಾರೆ. ಸೊ ನಿಮಗೆ ಗೊತ್ತಿದ್ರೆ ಏನು ಗೊತ್ತಾ, ರೆಸಾರ್ಟ್ ಮತ್ತು ಹೋಟೆಲಲ್ಲಿ ಏನಾದರೂ ಕ್ಲೀನಿಂಗ್ ಅಂತ ಬಂದಾಗ ಸೊ ಕ್ಲೀನ್ ಮಾಡುವಂಥ ಬಾಯ್ಸವ್ರು ಬಂದ್ಬಿಟ್ಟು ಎಲ್ಲ ಪೂರ್ತಿ ಕ್ಲೀನ್ ಮಾಡ್ತಾ ಇರ್ತಾರೆ. ಅಂದರೆ ಬಂದಿರೋಂಥ ಕಸ್ಟಮರ್ಸ್ ಏನಾದರೂ ಚೆಲ್ಲಿದರೆ, ಸೊ ಇಲ್ಲಿ ಬಂದಿರೋ ಕಸ್ಟಮರ್ಸ್ ಅಂದರೆ ಚೈತ್ರ ಅವರು, ರಜತ್ ಅವ್ರು ಬಂದು ಕ್ಲೀನ್ ಮಾಡಬೇಕಾಗತ್ತೆ. ಒಂದು ರೀತಿ ಜಗಳ ಕೂಡ ಆಗಿದೆ ಅಂತ ಅನಿಸುತ್ತೆ. ಬಟ್ ಏನು ಗೊತ್ತಾ, ಅವರಿಬ್ಬರ ಮಧ್ಯೆ ಅಂತ ಬಂದಾಗ ಅದೆಷ್ಟೇ ಜಗಳ ಆದರೂ ಕೂಡ ಒಂದು ರೀತಿ ಅಂದರೆ ಅಂದರೆ ಒಂದು ರೀತಿ ಏನು ಗೊತ್ತಾ, ತಮಾಷೆ ಕನ್ವರ್ಟ್ ಆಗಿಬಿಡುತ್ತೆ. ಸೊ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಇವಾಗ ಮೇನ್ಲಿ ಸ್ಟಾರ್ಟ್ ಆಗೋದು ಇದರಲ್ಲೇ ಐಶ್ವರ್ಯ, ಇವರು ತ್ರಿವಿಕ್ರಮ್ ಆಯಿತು, ಮೋಕ್ಷಿತ್ ಅವರಿಬ್ಬರು ಕೂಡ ಸ್ವಲ್ಪ ಸೀರಿಯಸ್ ಆಗಿ ಆಗೋದು ಈ ಒಂದು ಅಂದರೆ ಈ ಒಂದು ವಿಷಯದಲ್ಲೇ. ಐಶ್ವರ್ಯ ಅವರಿಗೆ ಉಗ್ರ ಮಂಜು ಅವ್ರು ಹೇಳ್ತಾರೆ, ಹನುಮಂತ ಅವರ ಬಟ್ಟೆ ಅಂದರೆ ನೀವು ಆ ಒಂದು ಕಾಟ್ ಕೂಡ ನೋಡಿದ್ರೆ ಹನುಮಂತ ಮತ್ತು ಧನರಾಜ್ ಅವರಿಬ್ಬರು ಕೂಡ ಮಲ್ಗುವಂಥ ಕಾಟ್ ಅದು. ಸೊ ಹನುಮಂತ ಅವ್ರ ಬಟ್ಟೆ ಎಲ್ಲ ಬಟ್ಟೆಯನ್ನು ಕೂಡ ತೆಗೆದು ಬಿಸಾಕಕ್ಕೆ ಹೇಳ್ತಾರೆ ಕೆಳಗಡೆ. ಸೊ ಅಂದರೆ ಅಂದರೆ ಏನಪ್ಪ, ರೆಸಾರ್ಟಲ್ಲಿ ಕೆಲಸ ಮಾಡುವಂಥ ಪ್ರತಿಯೊಬ್ಬರು ಕೂಡ ಆ ಆ ಒಂದು ಎಲ್ಲ ಬಟ್ಟೆಗಳನ್ನು ಕೂಡ ವಾಶ್ ಮಾಡಬೇಕು ಅಂತ ಹೇಳ್ತಾರೆ. ಗೈಸ್, ಎಷ್ಟು ಜನಕ್ಕೆ ಸರಿ ಅನ್ನಿಸ್ತು, ಯಾಕಂದರೆ ರೆಸಾರ್ಟ್ ಅಂದರೆ ಓಕೆ, ಬಟ್ ಪರ್ಸ್ನಲ್ ಬಟ್ಟೆಗಳು ಅಂದರೆ ಟಾಸ್ಕ್ ಅಂತ ಬಂದಾಗ ಓಕೆ, ನೋಡೋಣ ಏನಾಗುತ್ತೆ. ಯಾಕಂದರೆ ಟಾಸ್ಕ್ ಇರೋ ಕಾರಣ ಅವ್ರು ಏನು ಅವ್ರು ಏನು ಹೇಳಿದ್ರು ಕೂಡ, ಅದಕ್ಕೆ ಬಂದಿರೋ ಕಸ್ಟಮರ್ಸ್ ಏನು ಹೇಳಿದ್ರು ಕೂಡ ಹೋಟೆಲ್ ಅವರು ಅದನ್ನ ಮಾಡಲೇಬೇಕಾಗುತ್ತೆ. ಆ ರೀತಿ ಐಶ್ವರ್ಯ ಹೇಳ್ತಾರೆ. ಬಟ್ ಅದಕ್ಕೆ ಅದಕ್ಕೆ ಮ್ಯಾನೇಜರ್ ಅಂತ ಮೋಕ್ಷಿತ್ ಅವ್ರು ಹೇಳ್ತಾರೆ, ಇಲ್ಲ ಗುರು ನಮ್ಮ ಕೈಲಿ ಅದೆಲ್ಲ ವಾಶ್ ಮಾಡೋಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ಕ್ಲಿಯರಾಗಿ ಹೇಳ್ತಾರೆ ಅಲ್ಲಿ. ಸೊ ಅವಾಗಿಂದ ಅಂದರೆ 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 ಏನು ಗೊತ್ತಾ, ಬಂದಿರೋಂಥ ಕಸ್ಟಮರ್ಸ್ಗೆ ಬೇಕಾಗಿರುವಂಥ ಒಂದು ಚೆನ್ನಾಗಿರೋ ಸರ್ವಿಸ್ ಕೊಡೋಕ್ಕಾಗಿರೋದು ಬಂದು ಮ್ಯಾನೇಜರ್ ಅವರ ಕರ್ತವ್ಯ. ಯಾಕಂದರೆ ಮ್ಯಾನೇಜರ್ ಅವರ ಯಾಕಂದರೆ ಮ್ಯಾನೇಜರ್ ಅಂಡರಲ್ಲೇ ಪ್ರತಿಯೊಬ್ಬರ ಕೆಲಸಗಾರರು ಕೂಡ ಬರ್ತಾರೆ ಹೋಟೆಲ್ ಅವರು. ಅವಾಗ ಯಾವಾಗ ಅವ್ರು ಆಗಲ್ಲ ಅಂತ ಹೇಳ್ತಾರೋ ಮೋಕ್ಷಿತ್ ಅವರು, ಮ್ಯಾನೇಜರ್ ಮೋಕ್ಷಿತ್ ಅವರು ಯಾವಾಗ ಆಗಲ್ಲ ಅಂತ ಹೇಳ್ತಾರೋ, ನೀವು ಮ್ಯಾನೇಜರ್ ಇದೆ ಅಥವಾ ನೀವೇನಾದರೂ ಕತ್ತೆ ಅಂದರೆ ಕತ್ತೆ ಮಿಸಕ್ಕೆ ಏನಾದ್ರು ಬಂದಿರ ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಓಕೆ, ಅವ್ರೇನು ಗೊತ್ತಾ, ಕಸ್ಟಮರ್ಸ್ ಏನು ಮಾತಾಡಿದ್ರು ಕೂಡ ಮ ಹೋಟೆಲ್ನವ್ರು ತಗೊಳ್ಳಬೇಕಾಗುತ್ತೆ. ಯಾಕಂದರೆ ಅವ್ರು ಒಂದು ಕೆಲಸ ಹೇಳ್ತಿದ್ದಾರೆ, ಆ ಕೆಲಸ ಮಾಡ್ತಿಲ್ಲ ಅಂದಾಗ ಸೊ ಡೆಫಿನೆಟ್ಲಿ ಅದನ್ನ ಎಕ್ಸೆಪ್ಟ್ ಮಾಡಬೇಕಾಗತ್ತೆ. ಸೊ ಅದಾದಮೇಲೆ ಆಗುತ್ತೆ.
ನೀವು ನೋಡಿದ್ರೆ ಒಂದು ಮೆನು ಕಾರ್ಡ್ ಇರುತ್ತಲ್ಲ, ಅದೇ ಹೋಟೆಲ್ ಅಂದರೆ ಒಂದು ಮೆನು ಇರುತ್ತೆ. ಅಂದರೆ ಇವಾಗ ಏನು ಗೊತ್ತಾ, ಅಂದರೆ ಅವ್ರ ಹೋಟೆಲ್ಲಿ ಪ್ರಿಪೇರ್ ಮಾಡುವಂಥ ಐಟಮ್ಸ್ಗಳು ಯಾವುದು ಮತ್ತು ಅದರ ಬೆಲೆ ಏನು ಅಂದರೆ, ಎಕ್ಸಾಂಪಲ್ ಅಂದರೆ ಅಂದರೆ ಏನು ಗೊತ್ತಾ, ಲೆಫ್ಟ್ ಸೈಡಲ್ಲಿ ಒಂದು ಟೀ ಟೀ ಕಾಫಿ ಎಲ್ಲ ಆಗುತ್ತೆ, ಟೀಗೆ ಹತ್ತು ರೂಪಾಯಿ ಆಯಿತು, ಕಾಫಿಗೆ ಇಪ್ಪತ್ತೈದು ರೂಪಾಯಿ. ಸೊ ಈ ರೀತಿ ಪ್ರತಿಯೊಂದು ಐಟಮ್ಸ್ದು ಕೂಡ ಅಂದರೆ ಒಂದು ಐಟಮ್ ಹೆಸರು ಮತ್ತು ಒಂದು ಪ್ರೈಸ್ ಇರುತ್ತೆ. ಅಂದರೆ ಅಂದರೆ ಏನಪ್ಪ ಮೆನು ಅಂತ ಎಲ್ಲರಿಗೂ ಗೊತ್ತಿರುತ್ತೆ ಮೆನು ಅಂತಂದರೆ. ಸೊ ಮೆನುನ ಎತ್ತಿ ಬಿಸಾಕ್ತಾರೆ ಉಗ್ರಂ ಮಂಜು ಅವರು. ನಿಮ್ಗೆ ಗೊತ್ತಿದ್ರೆ ಒಂದು ಡೈನಿಂಗ್ ಟೇಬಲ್ ಮೇಲ್ಗಡೆ ಎತ್ತಿ ಬಿಸಾಕ್ತಾರೆ ಗುರು. ಅಂದರೆ ಟಾಸ್ಕ್ ಓಕೆ, ಮಾತುಗಳು ಅವ್ರು ಏನು ಬೇಕಾದರೂ ಆಡಲಿ, ಅಂದರೆ ಕೆಟ್ಟ ಮಾತುಗಳನ್ನ ಬಿಟ್ಟು, ಅಂದರೆ ಬೈಯೋದು ಬಿಟ್ಟು ಅವ್ರಿಗೆ ಬೇಕಾದ ಮಾತುಗಳನ್ನ ಆಡಲಿ. ಬಟ್ ಈ ಥರ ಫಿಸಿಕಲ್ಲಾಗಿ ಮೂವ್ ಮಾಡೋದು ತಪ್ಪು ಅನ್ನಿಸ್ತು ನನಗೆ. ಎತ್ತಿ ಅದ್ರ ಮೇಲೆ ಬಿಸಾಕ್ತಾರೆ, ಆ ಗ್ಲಾಸ್ ಏನಾದ್ರು ಒಡೆದೋಗ್ಬಿಟ್ಟಿದ್ರೆ, ಡೈನಿಂಗ್ ಟೇಬಲ್ ಮೇಲ್ಗಡೆ ಗ್ಲಾಸ್ ಇರುತ್ತೆ, ಗ್ಲಾಸ್ ಒಡೆದೋಗಿದ್ರೆ ಏನು ಮಾಡ್ತಾಯಿದ್ರು ಕಿಚ್ಚ ಸುದೀಪ್ ಅವರು? ಆ ಥರ ಏನಾದರೂ ಫಿಸಿಕಲ್ ಡ್ಯಾಮೇಜ್ ಆದರೆ ಆ ಡ್ಯಾಮೇಜ್ ಆದರೆ ಬಿಡುವಂಥ ಮಾತೇ ಇಲ್ಲ ಅಲ್ಲಿ. ನೋಡಬೇಕು ಈ ಒಂದು ಅಂದರೆ ಈ ಒಂದು ಮ್ಯಾಟ್ರ್ ಬಗ್ಗೆ ಡೆಫಿನೆಟ್ಲಿ ಒಂದು ಡಿಸ್ಕಷನ್ ಆಗುತ್ತಲ್ಲಿ. ಸೊ ಅದಾದಮೇಲೆ ಇನ್ನೂ ಒಂದು ಆವಾಗಲೇ ಅಂದರೆ ಅವರಿಬ್ಬರು ಕೂಡ ಇನ್ನೂ ಕೂಡ ಮಾತಾಡ್ತಾ ಇರ್ತಾರೆ. ಧನ್ರಾಜ್ ಅವರು ಧನ್ರಾಜ್ ಅವರು ಕೂಡ ನಿಮ್ಗೆ ಗೊತ್ತಿದ್ದರೆ ಒಂದು ರೆಸಾರ್ಟ್ನ ಅಂದರೆ ಅದೇ ಹೇಳಿದ್ನಲ್ಲ, ಮೋಕ್ಷಿತ್ ಅವ್ರ ತಂಡದಲ್ಲೇ ಇರ್ತಾರೆ. ಸೊ ಅವರು ಕೂಡ ಆ ಟೈಮಲ್ಲಿ ಒಂದು ಕಾಫಿಯನ್ನು ಯಾ ಒಂದು ಕಾಫಿಯನ್ನು ಆರ್ಡರ್ ಕೊಟ್ಟಿರ್ತಾರೆ ಅಂತ ಅನಿಸುತ್ತೆ ಮೋಸ್ಟ್ಲಿ ಅವರು. ಆ ಒಂದು ಕಾಫಿ ತೊಗೊಂಡ್ಬರ್ತಾರೆ ಗುರು, ಕೈಯಿಂದ ಎತ್ತಿ ಹಿಂಗೆ ಹೊಡಿತಾರೆ ಗುರು. ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ತಪ್ಪು ಅದು. ಇನ್ಫ್ಯಾಕ್ಟ್ ಆ ಗ್ಲಾಸ್ ಕೂಡ ಹೊಡೆದೋಗುತ್ತೆ. ಆ ಸಮಯದಲ್ಲಿ ತ್ರಿವಿಕ್ರಮ್ ಅವರು ಕೂಡ ಬಂದ್ಬಿಟ್ಟು ಮಾತಾಡೋಕೆ ಬರ್ತಾರೆ ಅವ್ರ ಹತ್ರ, ನೀವೇನಕ್ಕೆ ಈ ಥರ ಫಿಸಿಕಲ್ ಡ್ಯಾಮೇಜ್ ಮಾಡಿದ್ರೆ, ಯಾಕಂದರೆ ಹೋಟೆಲ್ ಇರುವಂಥ ಒಂದು ಐಟಮ್ ಅಂತಂದರೆ ಸೊ ಡೆಫಿನೆಟ್ಲಿ ಹೋಟೆಲ್ ಅಂದರೆ ಹೋಟೆಲ್ ಕೆಲಸ ಮಾಡೋರ ಮೇಲೆ ಅಂದರೆ ಕೆಲಸ ಮಾಡೋರಿಗೆ ಒಂದು ಅಧಿಕಾರ ಇರುತ್ತೆ ಕೇಳುವಂಥದ್ದು. ಸೊ ಇನ್ಫ್ಯಾಕ್ಟ್ ಮ್ಯಾನೇಜರು ಕೇಳ್ತಾರೆ, ತ್ರಿವಿಕ್ರಮ್ ಇಬ್ಬರು ಕೂಡ ಕೇಳ್ತಾರಲ್ಲಿ. ಬಟ್ ಮಂಜು ಅವರು ನೀವೇನು ಗೊತ್ತಾ, ಅಂದರೆ ಒಂದು ರಾಜ ಇರುವಂಥ ಟಾಸ್ಕಲ್ಲೂ ಕೂಡ ಅವರು ತುಂಬಾ ತುಂಬ ಫಿಸಿಕಲಿ ಮೂವ್ ಮಾಡಿದ್ರು. ಒಂದು ಶಿಷ್ಯವ್ರನ್ನ ಎತ್ತಿ ಬಿಸಾಕಿದ್ರು, ಹನುಮಂತವ್ರನ್ನ ಕೂಡ ಎತ್ತಿ ಬಿಸಾಕಿದ್ರು. ಟಾಸ್ಕ್ ಓಕೆ, ಮಾತುಗಳು ಏನು ಬೇಕಾದರೂ ಅಲ್ಲಿ ಅವರು ಕೆಟ್ಟ ಮಾತುಗಳನ್ನ ಬಿಟ್ಟು ಏನು ಬೇಕಾದ್ರೂ ಮಾತಾಡಿದ್ರು ಓಕೆ, ಬಟ್ ಫಿಸಿಕಲಿ ಮೂವ್ಮೆಂಟ್ ಮಾಡೋದು ತಪ್ಪು. ಇನ್ಫ್ಯಾಕ್ಟ್ ಆ ಗ್ಲಾಸ್ ಹೊಡೆಯುವಂಥ ಟೈಮಲ್ಲಿ ಅವ್ರ ಕೈಗೆ ಏನಾದರೂ ಏಟ್ ಆಗಿದ್ರೆ ಅವಾಗ ಅಂದರೆ ಅವಾಗ ಬಂದು ಯಾರು ಕೇಳ್ತಾ ಇದ್ರು ಹೇಳಿ ಅವ್ರಿಗೆ? ಸೊ ಗ್ಲಾಸ್ ಹೊಡೆದಾಕಿದ್ದು ನಂದು ಮಂಜೂರ್ದು ಕೂಡ ತಪ್ಪಿದೆ ನನಗೆ ಕೂಡ ಅನಿಸಿದ್ದು. ಸೊ ನಿಮ್ಗೆ ಅನ್ನಿಸ್ತು ಗುರು, ಎರಡು ಟ ಅಂದರೆ ಎರಡು ಟಾ ಅಂದರೆ ಎರಡು ತಂಡಗಳು ನೋಡಿದ್ರೆ, ಸೊ ನಿಮ್ಮ ಫೇವ್ರೇಟ್ ತಂಡ ಅದು ಮೊದಲನೇ ತಂಡ ಮೋಕ್ಷಿತ ಅವ್ರ ತಂಡ ಫೇವ್ರೇಟಾ ಅಥವಾ ಎರಡನೇ ತಂಡ ಬಂದು ನಮ್ಮ ಉಗ್ರಂ ಮಂಜು ಅವ್ರ ತಂಡ, ಆ ತಂಡ ಇಷ್ಟನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಅವರು ಈ ಒಂದು ಸೀಸನಲ್ಲಿ ಅವ್ರ ಹೆಸರನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ವಾರ ಮಾತ್ರ ಸಖತ್ತಾಗಿರುತ್ತೆ. ನಾನಂತೂ ಅಂದರೆ ಏನು ಗೊತ್ತಾ, ಬಿಗ್ ಬಾಸ್ ಯಾವ ರೀತಿ ಆಟಗಳನ್ನ ತೊಗೊಂಡ್ಬರ್ತಾ ಇದಾರಲ್ಲ, ಸೊ ಸಖತ್ ಇಷ್ಟ ಆಗಿದೆ ನನಗೆ ಮಾತ್ರ ಅದು ಪರ್ಸ್ನಲಿ. ನೀವು ಹೋದ ವಾರದಲ್ಲೂ ಕೂಡ ಆಯಿತು, ಅದ್ರ ಹಿಂದಿನ ವಾರದಲ್ಲೂ ಕೂಡ ಆಯಿತು. ಸೊ ತುಂಬ ಚೆನ್ನಾಗಿ ಟಾಸ್ಕ್ಗಳನ್ನ ಡಿಸೈನ್ ಮಾಡ್ತಾ ಇದ್ದಾರೆ. ಅಂದರೆ ಏನು ಗೊತ್ತಾ, ಒಂದು ರೀತಿ ಇಂಟ್ರೆಸ್ಟಿಂಗ್ ಆಗ್ತಾಯಿದೆ ಬಿಗ್ ಬಾಸ್ ಇವಾಗ ಬರ್ತಾ ಬರ್ತಾ. ಸೊ ಅದೇ ಹೇಳಿದ್ನಲ್ಲ, ಇರುವಂಥ ಹತ್ತು ಜನರಲ್ಲಿ ಐದೈದು ಜನರು ಒಂದೊಂದು ತಂಡನ ಮಾಡಿದ್ದಾರೆ. ಸೊ ನೋಡೋಣ ಯಾವ ರೀತಿ ಈ ವಾರದ ಆಟಗಳು ಹೋಗುತ್ತೆ ಅಂತ. ಸೊ ಸಿಗೋಣ ಗುರು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಪ್ರತಿಯೊಂದು ಅಪ್ಡೇಟ್ ಕೂಡ ಬರ್ತಾ ಇರುತ್ತೆ ನಿಮಗೆ. ಸೊ ಹಾಗೆ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಹಾಕೊಳ್ಳಿ, ಕಮೆಂಟ್ ಬಾಕ್ಸಲ್ಲಿ ಆ ಒಂದು ಲಿಂಕ್ನ ಪಿನ್ ಮಾಡಿದ್ದೀನಂತೆ. ಸಿಗೋಣ ಮತ್ತೆ.